ಗ್ರಾಮ ಇದೆ. ಆ 1091 ಗ್ರಾಮದ ಪೈಕಿ 365 ಗ್ರಾಮಗಳು ಕೊರೋನಾದಿಂದ ಮುಕ್ತವಾಗಿದೆ. ಭಲೆ ಭಲೆ. ನೆಲಮಂಗಲ ತಾಲೂಕಲ್ಲಿ ಅತಿ ಹೆಚ್ಚಿನ ಗ್ರಾಮಗಳಿದೆ. ಕೊರೋನಾದಿಂದ ಅವೆಲ್ಲವೂ ಕೂಡ ಮುಕ್ತ ಆಗಿದೆ. ಕೊರೋನಾ ಎರಡನೇ ಅಲೆ ಪ್ರಾರಂಭದ ಸಮಯದಲ್ಲಿ ದಿನಕ್ಕೆ 1000ಕ್ಕೂ ಹೆಚ್ಚು ಕೇಸಿತ್ತು, ದಾಖಲಾಗ್ತಾ ಇತ್ತು. ಗಂಭೀರತೆ ಅರಿತು ಜಿಲ್ಲಾಧಿಕಾರಿ ಕೆ ಶ್ರೀನಿವಾಸ್ ಅವರು ಮತ್ತು ಜಿಲ್ಲಾ ಪಂಚಾಯತ್ CEO MR Ravikumar ಅವರ ನೇತೃತ್ವದಲ್ಲಿ ಟಾಸ್ಕ್ ಫೋರ್ಸ್ ರಚನೆ ಮಾಡಿದ್ರು. ಗ್ರಾಮಸ್ಥರು ಸ್ವಯಂ ದಿಗ್ಬಂಧನ ಹಾಕೊಂಡ್ರು. ಕೊರೋನಾ ನಿಯಂತ್ರಣಕ್ಕೆ ಕಂಪ್ಲೀಟ್ ಆಗಿ ಅವರೆಲ್ಲರೂ ಕೂಡ ಕೈ ಜೋಡಿಸೋದ್ರಿಂದ ಎಲ್ಲವೂ ಕೂಡ ಈಗ ಕಂಟ್ರೋಲ್ಗೆ ಬಂದಿದೆ. ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಜಿಲ್ಲೆಯಲ್ಲಿ ವೈದ್ಯರ ನಡೆ ಹಳ್ಳಿ ಕಡೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಮೊಬೈಲ್ ಕ್ಲಿನಿಕ್ಗಳು ಗ್ರಾಮಾಂತರ ಪ್ರದೇಶಗಳಲ್ಲಿ ಹೋಗುವ ಮೂಲಕ ಗ್ರಾಮೀಣ ಭಾಗದಲ್ಲಿನ ಸೋಂಕಿತರ ಪತ್ತೆ ಮಾಡಿ ಔಷಧಿಗಳನ್ನು ಕೊಟ್ಟರು. ಫೈನಲ್ ಈಗ ದೊಡ್ಡ ಮಟ್ಟದಲ್ಲಿ ಕಂಟ್ರೋಲ್ ಆಗ್ತಾ ಇದೆ. 365 ಗ್ರಾಮ ಇದೀಗ ಕೊರೋನಾ ಮುಕ್ತ.
ಮೇನ್ ಇಂಪಾರ್ಟೆಂಟಾಗಿ ನಾವೇನು ಮಾಡಿದ್ವಿ ಅಂದರೆ ಇಮ್ಮಿಡಿಯೇಟಾಗಿ ಅವ್ರನ್ನೆಲ್ಲ CCಗೆ ಇದು ಕಳಿಸ್ಕೊಟ್ಟು, ಮತ್ತು ಅವರು ಸ್ವಯಂ ನಮ್ಮ ಸಾರ್ವಜನಿಕರು ಏನು ಗ್ರಾಮಸ್ಥರು ಕೂಡ ಅದರಲ್ಲಿ ಕೈ ಜೋಡಿಸಿದ್ರು. ಯಾರೊಬ್ಬರೂ ಅನಾವಶ್ಯಕವಾಗಿ ಆಚೆ ಓಡಾಡೋದು ಎಲ್ಲ ನಿಲ್ಲಿಸಿದ್ರು. ಇದೊಂದು ಘಟನೆ ನಡೆದಾದ್ಮೇಲೆ ಮತ್ತು ಬಹಳಷ್ಟು ಪಾಠಗಳನ್ನ ಕಲಿತರು ಈ ಕೋವಿಡ್ ಸಂದರ್ಭದಲ್ಲಿ ಅವರು ಅನುಭವಿಸಿದ್ದು. ಅಂದರೆ ಇಮಿಡಿಯೇಟಾಗಿ ಅಷ್ಟು ಸ್ಪ್ರೆಡ್ ಆಗಿದ್ರಿಂದ ಎಲ್ಲರಿಗೂ ಜನರಲ್ಲಿ ಒಂದು ಭಯ ಹುಟ್ಟಿತು. ಅದರಲ್ಲಿ ನಮ್ಮ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಬಹಳಷ್ಟು ಪ್ರತಿ ವಾರ 2 ಮೀಟಿಂಗ್ಗಳು, ಸೋಮವಾರ ಮತ್ತು ಗುರುವಾರ ಮೀಟಿಂಗ್ ಮಾಡಿ, ಮತ್ತು ಆ ವಾರದಲ್ಲಿ ಏನೇನು ಕ್ರಮ ಕೈಗೊಂಡ್ರು, ಎಲ್ಲೆಲ್ಲಿ ಯಾವ ಒಂದು ಗ್ರಾಮದಲ್ಲಿ ಕೋವಿಡ್ ಇದೆ ಅಲ್ಲಿ ಏನು ಮಾಡಬೇಕು, ಮತ್ತು ನಮ್ಮ ಸಿಬ್ಬಂದಿಗಳಿಗೆ ಮತ್ತು ಫ್ರಂಟ್ಲೈನ್ ವರ್ಕರ್ಸ್ಗೆ ನಿರಂತರವಾಗಿ ನೀವು ಇದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳಿ ಇವತ್ತು ಸಕ್ಕರೆಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಕೋವಿಡ್ ಮುಕ್ತ ಗ್ರಾಮಗಳನ್ನ ನೋಡೋದಕ್ಕೆ ಸಾಧ್ಯವಾಗಿದೆ.
ನಮ್ಮದು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಇಂದ ಎಲ್ಲ 15-15 ಮೊಬೈಲ್ ಟೀಮ್ಸ್ ಮಾಡಿದ್ದಾರೆ DC ಸಾಹೇಬರು. ಅಲ್ಲಿ ಮೊಬೈಲ್ ಟೀಮ್ಸ್ಗೆ ನಮಗೆ ಇದನ್ನ ಮಾಡ್ಕೊಡ್ತಾ ಇದ್ದಾರೆ, ಇನ್ನು ಡ್ರಗ್ ಕಿಟ್ ಕೊಡ್ತಾ ಇದ್ದಾರೆ, ಕೋವಿಡ್ ಡ್ರಗ್ ಕಿಟ್ ಅಂತ. ಸೊ ಎಲ್ಲ ಡ್ರಗ್ ಕಿಟ್ ಮನೆಗೆ ತಲುಪ್ತಾ ಇದೆ. ಯಾವ್ಯಾವ ಹೋಮ್ ಐಸೋಲೇಷನ್ ಕೇಸಸ್ ಇದಾವೆ ಮನೆಗೆ ತಲುಪ್ತಾ ಇದೆ. ಒಂದು ಹಳ್ಳಿ ಹಳ್ಳಿ ವಿಸಿಟ್ ಹೋದಾಗ ಅಲ್ಲಿ ಯಾವ ಜ್ವರ ರೋಗ ಲಕ್ಷಣಗಳು ಇರ್ತಾವಲ್ಲ, ಸೊ ಅವರಿಗೆ ಅಲ್ಲೇ ಇದು ಮಾಡಿ ಅಲ್ಲೇ ಟೆಸ್ಟ್ ಮಾಡ್ತಾ ಇರೋದ್ರಿಂದ ಸೊ ಅರ್ಲಿ ಸ್ಟೇಜಸ್ ಅಲ್ಲೇ ನಾವು ಚೈನ್ ಬ್ರೇಕ್ ಮಾಡ್ತಾ ಇದೀವಿ. ಪ್ಲಸ್ ಅಲ್ಲಿ ರೋಗ ಲಕ್ಷಣ ಇದ್ರೆ ಅಲ್ಲೇ ಮಾತ್ರೆ ಕೊಡ್ತಾ ಇದೀವಿ. ಹೋಮ್ ಐಸೋಲೇಷನ್ ಕೇಸಸ್ ಬಿಟ್ಟು ಬರೀ ILI sari cases ಅಲ್ಲೇನಾದ್ರೂ ಇದ್ರೆ ನಾವು ಅಲ್ಲೇ ಟೆಸ್ಟ್ ಮಾಡಿಸಿ ಅಲ್ಲೇ ಮಾತ್ರೆ ಕೊಟ್ಬಿಡ್ತಾರೆ. From day one we are taking care. So ಹಾಗಾಗಿ ಇದು ಒಂದು ಎಫೆಕ್ಟ್ ಅಂದ್ರೆ.
ಆಸ್ಪತ್ರೆಗಳ ಸಂಖ್ಯೆ ಕಡಿಮೆ ಇರೋ ಹಿನ್ನೆಲೆಯಲ್ಲಿ ಅವರುಗಳನ್ನು ನಾವು ರಕ್ಷಣೆ ಮಾಡುವ ಹಿನ್ನೆಲೆಯಲ್ಲಿ ಹಲವಾರು ಕ್ರಮಗಳನ್ನು ತಗೊಂಡಿದ್ದೀವಿ. ಈಗಾಗಲೇ ಜಿಲ್ಲೆಯಲ್ಲಿ ಒಟ್ಟಾರೆ 4 ತಾಲೂಕುಗಳ ವತಿಯಲ್ಲಿ 365 ಗ್ರಾಮಗಳನ್ನು ಕೋವಿಡ್ ಮುಕ್ತವಾಗಿ ಮಾಡಿದ್ದೀವಿ. ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ವೈದ್ಯರ ನಡೆ ಹಳ್ಳಿಗಳ ಕಡೆ ಅನ್ನೋ ಒಂದು ಕಾನ್ಸೆಪ್ಟನ್ನು ತಯಾರಿಸಿ ಇದರಲ್ಲಿ 60 ಮೊಬೈಲ್ ಕ್ಲಿನಿಕಲ್ ವಾಹನಗಳನ್ನು ಸಿದ್ಧತೆ ಮಾಡಿಕೊಂಡು ಆ ವಾಹನದಲ್ಲಿ ಡಾಕ್ಟರ್, ನರ್ಸಸ್ ಮತ್ತು ಡಾಕ್ಟರು ನರ್ಸಸ್ಗೆ ಬೇಕಾಗಿರ್ತಕ್ಕಂಥ ಮೆಡಿಕಲ್ ಕಿಟ್ಸು ಇಡೀ ಜಿಲ್ಲೆಯಲ್ಲಿ ಈಗಾಗಲೇ 1075 ಹಳ್ಳಿಗಳ ಪೈಕಿ ಈಗಾಗಲೇ 1000 ಹಳ್ಳಿಗಳನ್ನು ಅವರು ಸುತ್ತಿದ್ದಾರೆ. ಸುತ್ತಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಅವರು ಈ ಕೋವಿಡ್ ತಪಾಸಣೆಯ ಜೊತೆಗೆ ಇನ್ನಿತರ ಕಾಯಿಲೆಗಳು ಕೂಡ ತಪಾಸಣೆ ಮಾಡಿದ್ದಾರೆ. ಅಲ್ಲಿಯೇ ಅವರಿಗೆ ಟ್ರೀಟ್ಮೆಂಟ್ ಅನ್ನು ಕೊಡ್ತಕ್ಕಂಥದ್ದು, ಅಲ್ಲಿಯೇ ಮೆಡಿಸಿನ್ಸ್ ಅನ್ನು ಕೊಡ್ತಕ್ಕಂಥದ್ದು ಮಾಡ್ತಾ ಇರ್ತಕ್ಕಂಥದ್ದು ಹಿನ್ನೆಲೆಯಲ್ಲಿ ಎಲ್ಲ ಈ ಕೋವಿಡ್ ಪಾಸಿಟಿವ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ತುರ್ತಾಗಿ ನಾವು ಕೋವಿಡ್ ಕೇರ್ ಸೆಂಟರ್ಗಳಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ.
corona ಮೊದಲ ಅಲೆಯಲ್ಲಿ ಕೊಡಗು ಜಿಲ್ಲೆ ಗ್ರೀನ್ ಝೋನ್ನಲ್ಲಿತ್ತು. ಎರಡನೇ ಅಲೆ ಟೈಮ್ನಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಪಾಸಿಟಿವಿಟಿ ರೇಟ್ ಹೊಂದಂಥ ಜಿಲ್ಲೆ ಆಗ್ಬಿಡ್ತು. ಇದನ್ನು ಗಮನಿಸಿದ ಶಾಸಕ ಅಪ್ಪಚ್ಚು ರಂಜನ್ ಮತ್ತು ಕೆಜಿ ಬೋಪಯ್ಯನವರು ಜಿಲ್ಲೆಯನ್ನು ಕೋವಿಡ್ ಮುಕ್ತಗೊಳಿಸೋದಕ್ಕೆ ಸರ್ವ ಪ್ರಯತ್ನ ಮಾಡಿದ್ರು. ಅದರ ಪರಿಣಾಮ ಕೊಡಗು ಜಿಲ್ಲೆಯ 80ಕ್ಕೂ ಹೆಚ್ಚು ಗ್ರಾಮಗಳು ಇದೀಗ ಕೋವಿಡ್ ಮುಕ್ತವಾಗಿದೆ. 2 ವಾರದ ಹಿಂದೆ ನಿತ್ಯ ಕನಿಷ್ಠ ಒಂದು 500-600 ಬರ್ತಾ ಇತ್ತು ಪಾಸಿಟಿವಿಟಿ ಪ್ರಕರಣಗಳು. ಇದು ಕೊಡಗು ಜಿಲ್ಲೆಯಲ್ಲಿರುವಂತಹ 6 ಲಕ್ಷ ಜನಸಂಖ್ಯೆಗೆ ಹೋಲಿಸಿದ್ರೆ ತೀವ್ರ ಆತಂಕದ ವಿಷಯ ಆಗಿತ್ತು. ಆದರೆ ಈಗ ಪ್ರತಿನಿತ್ಯ 180ರಿಂದ 190 ಪಾಸಿಟಿವ್ ಕೇಸ್ಗಳು ಬರ್ತಾ ಇದೆ. ಅದರಲ್ಲೂ ಮಡಿಕೇರಿ ಮತ್ತು ವಿರಾಜಪೇಟೆ ತಾಲೂಕಲ್ಲಿ 40ರಿಂದ 50 ಪ್ರಕರಣಗಳು ದಾಖಲಾಗ್ತಾ ಇದೆ. ಆದರೆ ತುಂಬಾ ದೊಡ್ಡ ವ್ಯಾಪ್ತಿ ಹೊಂದಿರುವ ಸೋಮವಾರಪೇಟೆ ತಾಲೂಕಲ್ಲಿ ಕೊಂಚ ಜಾಸ್ತಿನೇ ಪ್ರಕರಣಗಳು ದಾಖಲಾಗ್ತಾ ಇದೆ. ಆದರೆ ಬರೋಬ್ಬರಿ 37 ಗ್ರಾಮಗಳು ಕೋವಿಡ್ ಮುಕ್ತ ಆಗಿದೆ.
ಇಲ್ಲೆಲ್ಲೂ ಕೂಡ ನಾವು ಓಡಾಟವನ್ನು ಮಾಡಿದ್ದೇವೆ, ಅಲ್ಲೆಲ್ಲ ಮಾಹಿತಿಯನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಸುಮಾರು ನಮ್ಮ ಕ್ಷೇತ್ರದಲ್ಲಿ 37 ಗ್ರಾಮಗಳಲ್ಲಿ 0 ಕೇಸಸ್ ಇದೆ. ಮತ್ತು ಅದರ ಜೊತೆಗೆ ನಮ್ಮ ಮಾದಾಪುರದ ಹೊಸ ಲೇಔಟಲ್ಲಿ ಕೂಡ ಜಾಸ್ತಿ ಆಗಿದೆ. ಒಂದೇ ಸೈಡಿಂದ ಎಲ್ಲ ಮನೆ ಮನೆಗಳಿಗೆ ಹೋಗಿ ಸ್ವ್ಯಾಬ್ ಟೆಸ್ಟ್ ಮಾಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಹೀಗಾಗಿ ಸುಮಾರು 28 ಪ್ರಕರಣಗಳು ಅಲ್ಲಿ ಪತ್ತೆಯಾಗಿದೆ. ಆರಂಗಿಯಲ್ಲಿ ಒಂದು.
ಒಂದು ಕರೆಯನ್ನು ಕೊಟ್ಟಿದ್ದರು, ಈ ದೇಶ corona ಮುಕ್ತ ಆಗಬೇಕಾದ್ರೆ ಗ್ರಾಮಗಳು corona ಮುಕ್ತ ಆಗಬೇಕು ಅಂತೇಳಿ. ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ಬರುವಂಥ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಅಲ್ಲಿ ಏನು ಟಾಸ್ಕ್ ಫೋರ್ಸ್ ಅಂತಿದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಮಾಡಿದ್ದಾರೆ. ಅದರ ಫಲವಾಗಿ ಇವತ್ತು ಜಿಲ್ಲೆಯಲ್ಲಿ ಈ ಒಂದು ಕೋವಿಡ್ ಹೊಸ ಪ್ರಕರಣಗಳ ಸಂಖ್ಯೆ ಭಾಳಷ್ಟು ಕಡಿಮೆಯಾಗಿದೆ, ಭಾಳಷ್ಟು.
ನ್ಯೂಸ್ ಮುಂದುವರಿಸ್ತೀನಿ. ಮಗದೊಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.